ಸನಾ, ಮಶಪ್ ಮಾಡು, ಮಶಪ್ ಮಾಡಿ ಮುದ್ದೆ ಮಾಡು. ಹಲೋ,
ಏನ್ ಮಾಡ್ತಿದ್ದೆ ರತ್ನ?
ಏನು ಇಲ್ಲ ಕಣೆ, ಕೊತ್ತಂಬರಿ ಸೊಪ್ಪು ತಂದಿದ್ದೆ, ಸೋಸ್ತಾ ಇದ್ದೆ.
ಹಾ, ಹೆಂಗಿದ್ದಾಳೆ ಇವಾಗ ನಿನ್ ಸೊಸೆ?
ಹ್ಞೂ, ಚೆನ್ನಾಗವಳೆ ಕಣೆ.
ಆರಾಮಾಗಿದ್ದಾಳ? ಮತ್ತೆ ವಾಮಿಟ್ ಎಲ್ಲ ನಿಲ್ತಾ?
ಹ್ಞೂ, ವಾಮಿಟ್ ಎಲ್ಲ ನಿಲ್ತು ಕಣೆ, ಆರಾಮಾಗಿದ್ದಾಳೆ. ನಿನ್ ಸೊಸೆ ಹೆಂಗವಳೆ?
ಹಾ, ಆರಾಮಾಗಿ ಇದ್ದಾಳೆ.
ಹ್ಞೂ, ಕೆಲ್ಸಕ್ಕೆ ಹೋಗ್ತಾಳ?
ಅಯ್ಯೋ, ಅವಳೇ ಕೆಲ್ಸಕ್ಕೆ ಹೋಯ್ತಾಳೆ ತಗ. ಅವಳಿಗೆ ಅವ್ರ ಅಮ್ಮ ಮನೆಗೆ ಹೋಗಿ ಸುತ್ತ ತಿರ್ಗಕ್ಕೆ ಟೈಮ್ ಇರಲ್ಲ. ನಾಲ್ಕು ನಾಲ್ಕು ದಿನಕ್ಕೂ ಓಡೋಗ್ ಓಡೋಗ್ ಅಲ್ಲೇ ಕುತ್ಕೋತಾಳೆ.
ಹ್ಞೂ ಹ್ಞೂ ಕೆಲ್ಸ
ಇನ್ ಕೆಲ್ಸಕ್ಕಿನ್ನೆಲ್ಲಿ ಹೋದಳು? ಆ ಅಲ್ಲಿ ಹೋಗಿ ಬಂದ್ಬಿಟ್ರೆ ಸಾಕು, ಅವಳ ವಾಸನೆ ಚೇಂಜ್ ಆಗ್ಬಿಡುತ್ತೆ.
ಹಾಂ,
ಅದೇನೇನು ಹೇಳ್ಕೊಡ್ತಾಳೋ ಏನೋ.
ನೀವು ಅಂಥದ್ದೇನು ಹೇಳ್ಕೊಡ್ತಾಳ ಅವರಮ್ಮ, ಸುಮ್ಮನೆ ನೀನು ಯಾಕೆ ಹಿಂಗೆಲ್ಲ ಅನ್ಕೊಂತೀಯ?
ಅಯ್ಯೋ, ನಿಂಗೆ ಗೊತ್ತಿಲ್ಲ, ಸುಮ್ಮನಿರು ರತ್ನ.
ಹ್ಞೂ
ನಾನ್ ತಾನೇ ನೋಡೋಳು.
ಹ್ಞೂ ನೀನೇ ನೋಡೋಳು ಇಲ್ಲ ಅಂತ ನಾನು ಹೇಳದ್ನ? ಏನೇ ಕಷ್ಟ ಸುಖ ಆಗ್ಲಿ ನೀನೇ ನೋಡೋಣ, ಅವ್ರು ಬಂದು ನೋಡಲ್ಲ. ಏ, ನಾನು ಅಷ್ಟೇ, ನನ್ನ ಮಗಳು ಕಷ್ಟ ಸುಖ ಬಂದ್ರೆ ನಾನು ಹೋಗ್ತೀನ? ಅವರೇ ತಾನೇ ನೋಡ್ತಾರೆ, ಅದು ಒಪ್ಕೊಂತೀನಿ. ಅವಳೇನು ಹೇಳ್ಕೊಡ್ತಾಳೆ ಅಂತ ಹೇಳ್ತೀಯ?
ಏನೋ ಹೋಗಿ ಬರ್ತಿದ್ದಂಗೆ ಅವಳು ವರ್ಷನೇ ಚೇಂಜ್ ಆಗಿರುತ್ತಾಗ. ಅದು ನಾಲ್ಕು ನಾಲ್ಕು ದಿನಕ್ಕೂ ಹೋಗ್ತಾಳೆ. ಇಲ್ಲಿ ಯಾರು ಮಾಡೋರು?
ಹಾ, ಏನು ಹೇಳ್ಕೊಡಲ್ಲ, ಸುಮ್ಮನೆ. ನೀನು ಯಾಕೆ ಹಂಗೆಲ್ಲ ಅನ್ಕೊಂತೀನಿ? ನೆಗೆಟಿವ್ ಆಗಿ ಯೋಚನೆ ಮಾಡ್ಬೇಡ ಕಣೆ ನೀನು. ಅಂತ ನೆಗೆಟಿವ್ ಆಗಿ ನೀನು ತಲೇಲಿ ಇಟ್ಕೊಂಬಿಟ್ರೆ ಅದು ಹಂಗೇ ಕುತ್ಕೊಂಡ್ಬಿಡುತ್ತೆ ಕಣೆ, ಮೈಂಡು ಫ್ರೀ ಆಗಲ್ಲ. ಅಂಥದ್ದು ಏನು ಹೇಳ್ಕೊಡಲ್ಲ, ಸುಮ್ಮನಿರು ನೀನು. ಯಾವ ತಾಯಿರು ಹೆಣ್ಮಕ್ಳಿಗೆ ಏನು ಹೇಳ್ಕೊಡಲ್ಲ ಕಣೆ, ನೀನು ಹಂಗೆಲ್ಲ ಅನ್ಕೋಬೇಡ ಆಯ್ತಾ? ಇನ್ನುವೇ ಹೆಣ್ಮಕ್ಳೇ ಒಂದು ತಪ್ಪು ಮಾಡಿದ್ರು ಕೂಡ ಆ ಸಂಸಾರ ಸರಿ ಮಾಡೋಕ್ಕೆ ಕಾಲೆಲ್ಲ ಹಿಡ್ಕೊಂಡ್ಬಿಡ್ತಾರೆ ಅಂತ ತಾಯಿದಿರಿದ್ದಾರೆ ಕಣೆ. ಅಂಥದ್ರಲ್ಲಿ ಅವ್ರೇನು ಗಂಡ ಹೆಂಡತಿ ದೂರ ಮಾಡಕ್ಕೆ ಹೇಳ್ಕೊಡ್ತಾಳೆ ಅವ್ರಮ್ಮ. ನೀನು ಹಂಗೆಲ್ಲ ಅನ್ಕೊಳ್ಳಬೇಡ, ನೀನು ಸುಮ್ಮನಿರು. ನಿನಗೂ ಒಬ್ಬ ಮಗಳಿದ್ದಾಳೆ, ಆ ಥರ ಯೋಚನೆ ಮಾಡಬೇಡ. ನೀನು ಹಂಗೆ ಹೇಳ್ಕೊಡ್ತೀಯಾ? ಈಗ ನೀನು ನಿನಗೂ ಹಂಗೆ ಅಂದರೆ ಏನು ಮಾಡ್ತೀಯ? ಅದಕ್ಕೆ ಆ ಥರ ಎಲ್ಲ ಅನ್ಕೋಬಾರ್ದು ಕಣೆ. ಏನು ಮಾತಾಡ್ತಾರೋ ಏನೋ ಬಿಡು, ಏನಾರ ಮಾತಾಡ್ಕೊಳ್ಳಿ, ನೀನು ಕಿವಿಗೆ ಹಾಕೋಬೇಡ ನೀನು. ಒಂದು ಮಾತು ಹೇಳ್ತೀನಿ ಕೇಳೆ, ಗಂಡ ಹೆಂಡತಿ ದೂರ ಮಾಡಂತ ತಂದೆ ತಾಯಿ ಪ್ರಪಂಚದಲ್ಲಿ ಯಾರೂ ಇಲ್ಲ ಕಣೆ, ಆಯ್ತಾ? ಇನ್ನ ಒಂದು ಗುಡ್ಸೋ ಅಂತಾರೆ ಇದಾರ ಹೊರತು ದೂರ ಮಾಡೋದು ತಂದೆ ತಾಯಿ ಹುಟ್ಟಿವಿಲ್ಲ, ಹುಟ್ಟೋದು ಇಲ್ಲ. ದಯವಿಟ್ಟು ಈ ಯೋಚನೆನ ಯಾರೆಲ್ಲ ಈ ತರ ಯೋಚನೆ ಮಾಡ್ತೀರಾ, ನನ್ನ ಸೊಸೆಗೆ ಅವ್ರ ಅಮ್ಮ ಏನ್ ಹೇಳ್ಕೊಡ್ತಾಳೋ, ಆ ಏ ಏನ್ ಮಾಡ್ಬಿಡ್ತಾಳೋ ಅನ್ನೋದು ಯಾರ ನಿಮ್ ತಲೆನಲ್ಲಿ ಇಟ್ಕೊಂಡಿದ್ರೆ, ನಿಜವಾಗ್ಲೂ ಒಂದ್ ಮಾತು ಹೇಳ್ತೀನಿ, ಅದು ನಿಮ್ ತಲೆ ಒಳಗಡೆಯಿಂದ ಬೇರ್ ಸಮೇತ ತೆಗ್ದಾಕ್ಬಿಡಿ. ಯಾವ ಹೆಣ್ಣು ಮಕ್ಳಿಗೂ ಕೆಟ್ಟದನ್ನ ಬಯಸೋ ತಂದೆ ತಾಯಿ ಇಲ್ಲ ಪ್ರಪಂಚದಲ್ಲಿ. ಯಾಕೆ ನೀವು ಒಂದೊಂದು ಹೆಣ್ಮಕ್ಳು ಇಟ್ಟಿದ್ದೀರ ತಾನೆ. ಈಗ ನಾವು ನಾವು ನಮ್ಮ ಸೊಸೆ ಬಗ್ಗೆ ಅನುಮಾನ ಪಟ್ರೆ ನಮ್ಮ ಹೆಣ್ಮಕ್ಳ ಬಗ್ಗೆ ಅವ್ರು ಅನುಮಾನ ಪಡ್ತಾರೆ ತಾನೆ. ಅಲ್ಲೇ ಅಲ್ಲೇ ಐತೆ, ಯಾವತ್ತೂ ಅನುಮಾನ ಪಡಕ್ ಹೋಗ್ಬೇಡ್ರಿ.